ಹಾಯ್ ಹಲೋ ನಮಸ್ಕಾರ. ಇದು ಕೃಷಿ ಮೇಳದ ಪಾರ್ಟ್ ತ್ರೀ ಭಾಗ ಮೂರು. ಒಂದೇ ಒಂದು ರಿಕ್ವೆಸ್ಟ್ ಏನಂದರೆ, ಸಬ್ಸ್ಕ್ರೈಬ್ ಮಾಡ್ತಿಲ್ಲ ಮತ್ತು ವ್ಯೂಸ್ ಕೂಡ ಬರ್ತಿಲ್ಲ. ದುಡ್ಡು ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದೇನಿಲ್ವಲ್ಲ, ಪ್ಲೀಸ್ ನಿಮ್ಮ ಹತ್ರ ಏನು ಕೇಳ್ಕೊಳ್ಳೋದಂದ್ರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವ್ರ ಹತ್ರ ಅನೇಕ ತಳಿಯ ಹುಲ್ಲು ಅಂದರೆ ದನಗಳು ತಿನ್ನುವ ಮೇವಿನ ಪ್ರಭೇದಗಳಿವೆಯಂತೆ. ಪೋಷಕಾಂಶಗಳಿಂದ ಕೂಡಿದ ನಾನಾ ಜಾತಿಯ ಹುಲ್ಲಿನ ಪ್ರಭೇದಗಳು ಇವ್ರ ಹತ್ರ ಸಿಗ್ತಾವಂತೆ. ಏನು ಹೇಳ್ತಾರೆ ಕೇಳಿ.
ಫಸ್ಟಿಗೆ ನಾನು ಪರಿಚಯ ಮಾಡ್ತೇನೆ. ನಮ್ದು ಎಸ್ ಎಂ ಕೆ ಸೀಡ್ಸು ಅಂತೇಳಿ ಗದಗ ಡಿಸ್ಟಿಕ್ ಮುಂಡರಗಿ ತಾಲೂಕು ಬರದೂರು ಗ್ರಾಮದವರು ನಾವು. ನಮ್ಮಲ್ಲಿ ಬಂದು ಹಸು, ಮೇಕೆ, ಕುರಿ ಸಾಕಾಣಿಕೆಗೆ ಅಥವಾ ಹೈನುಗಾರಿಕೆಗೆ ಟೋಟಲಿ ಪಶು ಸಂಗೋಪನೆಗೆ ಪಶು ಸಂಗೋಪನೆಗೆ ಬೇಕಾದಂಥ ಮೇವಿನ ಬೀಜಗಳನ್ನು ಬೀಜ ಉತ್ಪಾದನೆ ಮಾಡಿ ನಾವೇ ಮಾರಾಟ ಮಾಡ್ತಾ ಇದ್ದೀವಿ. ಇದರಲ್ಲಿ ಬಂದು ಹೌದೌದು, ನಾವೇ ಓನ್ ಪ್ರೊಡಕ್ಷನ್ ಮಾಡ್ತಾ ಇದ್ದೀವಿ.
ಇದು ನೀವು ಉತ್ಪಾದನೆ ಮಾಡ್ತೀರಿ ಬೀಜ ಎಲ್ಲ?
ಇದರಲ್ಲಿ ಸರ್ಟಿಫೈಡ್ ಸರ್ಟಿಫೈ ಸರ್ಟಿಫಿಕೇಶನ್ ಮಾಡಿ ಸೀಡ್ ಪ್ರೊಡಕ್ಷನ್ ಮಾಡಿ ಮಾಡ್ತಾ ಇದ್ದೀವಿ.
ಹಾಂ ಹಾಂ ರೀ.
ಅದರಲ್ಲಿ ನಿಮಗೆ ನೋಡ್ಬೋದು, ಲಿಸ್ಟ್ ಇದೆ. ಇದರಲ್ಲಿ ಲಿಸ್ಟ್ ಇದು ಪೂರ್ತಿ ಸೀಡ್ಸ್ಗಳೆಲ್ಲ ಸಿಗುತ್ತಾವೆ ನಮ್ಮ ಹತ್ರ. ಇದಕ್ಕೆ ನೀ ಮತ್ತೆ ಇದು ಅದರ ಇದಕ್ಕಿಂತ ಹೆಚ್ಚಿಗೆ ಬೇಕಾದಂಥ ಬೀಜಗಳನ್ನು ಎಲ್ಲ ಮೇವಿನ ಬೀಜಗಳು ಎಕ್ಸ್ಟ್ರಾ ಸಿಗ್ತಾವ. ಅದರಲ್ಲಿ ಈ ಸ್ಪೆಷಲಾಗಿ ಏನಪ್ಪ ಅಂದರೆ ಏಕದಳ, ದ್ವಿದಳ ಅಥವಾ ಮರಗಿಡ ಮೇವಿನ ಬೆಳೆಗಳಲ್ಲಿ ಅದಾವು. ನೀವು ನೋಡ್ಬೋದು, ಇದರಲ್ಲಿ ಲಿಸ್ಟ್ ಇದರಲ್ಲಿ ಐತೆ.
ಸರ್, ಈಗ ಆನ್ಲೈನ್ ತರ್ಪ ಆನ್ಲೈನ್ ಬೇಕಂದ್ರೆ ತರಿಸ್ಕೊಡ್ತೀರಿ? ಕೊರಿಯರ್ ಮಾಡಿ ಕೊರಿಯರ್ ಮಾಡ್ತೀರಿ?
ಕೊಡ್ತೀವಿ, ಕಳಿಸ್ಕೊಡ್ತೀವಿ ಕೊಡ್ತೀವಿ ನಾವು ಆನ್ಲೈನ್ ಅಂದರೆ ಇಂಡಿಯಾ ಪೋಸ್ಟಲ್ಲಿ ಕಳಿಸ್ತೀವಿ, ಪ್ರೊಫೆಷನಲ್ ಕೊರಿಯರಿಗೆ ಕಳಿಸ್ತೀವಿ, ಅಥವಾ V R L, S R M T transport, Navata ಟ್ರಾನ್ಸ್ಪೋರ್ಟಿಗೆ ಕೂಡ ಕಳಿಸ್ಕೊಡ್ತೀವಿ.
ಇದು ಕುದುರೆ
ಹಾಂ ಸರ್, ಹಾಂ ಸರ್, ಆಯ್ತು.
ಸೂಪರ್ ನೇಪಿಯರ್
ನೀವು ಮಾತಾಡಿ ಮಾತಾಡಿ.
ಸ್ವಲ್ಪ ಬಂದ್ ಮಾಡ್ರಿ ಹೋರಿ.
ಹಾಂ
ಸೂಪರ್ ನೇಪಿಯರ್ ಐತೆ
ಆಯ್ತು ರೀ. ಸುಪ್ ಅದನ್ನ ಬಿಟ್ರೆ ಸೂಪರ್ ನೇಪರ್ಗಿಂತ ಚೆನ್ನಾಗಿ ಬರ್ತೈತಿ ಇದು. ರೆಡ್ ನೇಪಿಯರ್ ಸೂಪರ್ಗಿಂತ C Y F S thirty one ಅಂತೇಳಿ ಬಹುವಾರ್ಷಿಕ ಜೋಳ ಮಲ್ಟಿ ಕಟ್ಟಿ ಒಮ್ಮೆ ಹಾಕಿದ್ರೆ ನಾಲ್ಕು ವರ್ಷ ಮಟ್ಟ ಕೊಯ್ಬೋದು ಮೇವನ್ನ. ಇದು ಮುದು ಬರುತ್ತೆ ಮೇವು, ಸ್ಮೂತ್ ಇರ್ತೈತಿ. ಹಾಂ, ಇದು ಪರ್ ಕೆ ಜಿ ಆರ್ನೂರು ರೂಪಾಯಿ ಸರ್. ಅದು ಎತ್ತರ ಐದಾರು ಫುಟ್ ತನಕ ಬರ್ತದೆ.
ಸರ್. ಎತ್ತರ ಎಷ್ಟು?
ಒಳ್ಳೆ ಮೇವು ಚೆನ್ನಾಗಿರುತ್ತೆ, ಸ್ಮೂತ್ ಇರುತ್ತೆ, ಹಾಲ್ಡ್ ಆಗಲ್ಲ ಮೇವು. ಹಾಂ, ಕೆ ಜಿ ಆರ್ನೂರು ರೂಪಾಯಿ ಸರ್ ಅದು. ಆ ರೆಡ್ ನೇಪಿಯರ್ ಬರಾಕತೈತ್ರಿ. ಆ ಒಂದು ಎಕರೆಗೆ ನಾಲ್ಕು ಕೆ ಜಿ ಬೀಜ ಬೇಕು. ಹಾಂ, ಒಂದು ಕೆ ಜಿ ಬೀಜ ಹತ್ತರಿಂದ ಹದಿನೈದು ಗುಂಟೆ ಆಗುತ್ತೆ. ಕುಮ್ಮನೆ ಬೇರೆ ಬ್ಯಾಡ್ರಿ ಅದ, ಸುಮ್ಮನೆ ಯೂಟ್ಯೂಬ್ ತೋರ್ಸಕತ್ತಾರ ಅಲ್ಲ.
ಯೂಟ್ಯೂಬ್ ಅಲ್ಲಿ
ಅದ ರೀ ಹೊಟ್ಟೆ ಹೊಟ್ಟೆದಾಗ.
ಮಿಕ್ಸ್ ಮಾಡಿ ಹಾಕಕ್ ಕಷ್ಟ ಅದು.
ಹಾಂ ಹಾಂ, ಮೇವು ಈಡಾಗತ್ತಾನಂತ ಅಷ್ಟೇ.
ಅದು ಸ್ವೀಟ್ ಸ್ವೀಟ್ಗೆ ಇದಕ್ಕೆ ಎಲ್ಲ ಅಂದ್ರೆ ಮಿಕ್ಸ್ ಮಾಡಿದಾಗ ಅದು ಅನುಕೂಲ ಆಗತ್ತೆ. ಸೂಪರ್ ನೇಪಿಯರ್ ಇಲ್ಲಾಂದ್ರೆ ಆಗೋದಿಲ್ಲ.
ಸರ್, ಕಾರ್ ಕೊಡಿ, ಕಾರ್ ಕಾರ್
ಅದನ್ನಷ್ಟ ಮಾಡಿದ್ರೆ ಹಿಂಡಂಗೆ ಇಲ್ಲ, ತಿನ್ನಂಗೂ ಇಲ್ಲ.
ಹೋರಿ ಅವ್ರಿಗೆ ಬೀಜ ಅದು ಅದು ಏಳ್ನೂರು ರೂಪಾಯಿ ಕೆ ಜಿ,
ಸರ ಏನ್ರಿ ಮೇವಿಂದ
ಒಂದು ಕೆ ಜಿ
ಸರ್, ನಿಮ್ಮ ಕಡೆ ಎಷ್ಟು ಟೈಪ್ ಮೇವಿನ ಬೀಜಗಳು ಸಿಗ್ತಾವ್ರಿ ಇಲ್ಲಿ?
ಸಿಗುತ್ತೆ ಸರ್. ಬರದೂರು ಸರ್, ಮುಂಡ್ರಿಯಿಂದ ನಾಲ್ಕು ಕಿಲೋಮೀಟರ್ ನಮ್ಮೂರು ಗದಗ ರೂಟಿಗೆ.
ಎಲ್ಲ ಇದನ್ನು ಸಿಗುತ್ತೆ, ಸೂಪರ್ ನೇಪಿಯರ್ ಇದೆಲ್ಲ.
ಸಿಗುತ್ತೆ ಸರ್.
ಸರ್, ನಿಮ್ಮ ಕಡೆ ಎಷ್ಟು ಟೈಪ್ ಇದು ಮೇವಿನ ಬೀಜಗಳು ಅದಾವ್ರಿ?
ಹಾ, ಇದರಲ್ಲಿ ಏಕದಳ, ದ್ವಿದಳ, ಮರಗಿಡ, ಈ ಥರ ಬಳ್ಳಿ ಗಿಡದ ಟೈಪ್ ಮೇವಿನ ಬೆಳೆಗಳು ಅದಾವು.
ಹಾಂ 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 ರೀ.
ಅಲ್ಲಿ ಇದರಲ್ಲಿ ಏಕದಳ ಅಂತಂದ್ರೆ C O F S thirty one ಅಂತ ಬರುತ್ತೆ, ಆಫ್ರಿಕನ್ ಟಾಲ್ ಬರುತ್ತೆ, ಗಿಣಿ ಹುಲ್ಲು ಬರುತ್ತೆ, ರೂಟ್ಸ್ ಬರುತ್ತೆ, ಮತ್ತೆ ಬೋವಾರ್ಷಿಕ ಜೋಳ ಅಂತ ಬರುತ್ತೆ.
ಹಾಂ,
ಇಲ್ಲ
ಇವೆಲ್ಲ
ಅದು C O F S twenty nine ಇತ್ತಲ್ರಿ, ಅದಕ್ಕೆ ಇದಕ್ಕೆ ಏನು difference?
Twenty nine thirty one same ರೀ, ವೆರೈಟಿ ಏನು ವ್ಯತ್ಯಾಸ ಏನಿಲ್ಲ ಅದರಲ್ಲಿ, ಒಂದೇ ಇರ್ತೈತಿ. ಅದರಲ್ಲಿ ಸೂಪರ್ ನೇಪಿಯರ್ ಅಂತ ಬರುತ್ತೆ, ಎರಡು ನೇಪಿಯರ್ ಇದೆ, ಮೇವಿನ ಅಲಸಂದಿ ಇದೆ.
ಇದೆಲ್ಲ ಕುರಿ, ಆಡ ಮತ್ತು ಹಸು ಸಾಕಾಣಿಕೆ ಮಾಡೋರು ಹಾಕುವಂಥ ಮೇವು ಮೇವಿನ ಬೀಜಗಳನ್ನ.
ಹೌದು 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 ಹೌದು.
ಇದೇನ್ರಿ ಬೇಲಿ ಕುದುರೆ ಮೆಂತೆ ಅಂತ?
ಬೇಲಿ ಕುದುರೆ ಮೆಂತೆ ಅಂತ ಅಂತೇಳಿ ಇದು ಮೇಕೆ ಕುರಿ ಏನು ದ್ವಿದಳ ಮೇನ್ ಬೆಳೆ ಇದು, ಮೇಕೆ ಕುರಿ ಸಾಕಾಣಿಕೆಗೆ ಸ್ಪೆಷಲ್ ಆಗಿ.
ಹೌದು,
ಹಾಂ.
Okay sir, thank you.
thank. Priyan's biotech ಅಂದರೆ ಇದು ಒಂದು ಪ್ರೋಟೀನ್ಗಳ ಜೀವ ತಂತ್ರಜ್ಞಾನಗಳ ಅಧ್ಯಯನದ ಬಗ್ಗೆ ಇಲ್ಲಿ ತಿಳಿಸ್ತಾರೆ. ಹಾಗೆ ಮುಂದೆ ಏನೈತೆ ಅಂತ ನೋಡ್ತಾ ಹೋಗೋಣ ಬರ್ರಿ, ಮುಂದೇನಿದೆ ಅಂತ ಎಕ್ಸ್ಪ್ಲೇನ್ ಮಾಡ್ತಾ ನೋಡ್ತಾ ಹೋಗೋಣ. ಪ್ರಥಮ್ ಸೀಡ್ಸ್, ಸೀಡ್ಸ್ ಅಂದರೆ ಬೀಜಗಳು. ಇಲ್ಲಿ ತರಕಾರಿಯ ಬೀಜಗಳು ಸಿಗ್ತಾವೆ. ಯಾರಿಗಾದ್ರೂ ಬೇಕಾದ್ರೆ ಒಳ್ಳೆ ಕ್ವಾಲಿಟಿ ಬೀಜಗಳು ಸಿಗ್ತಾವೆ, ಬಂದು ತೊಗೊಂಡು ನೋಡಿ ಹೋಗ್ಬೋದು. ಏನು ಜನ ಇವತ್ತು ಫಸ್ಟ್ ಡೇ, ಅದು ಮಾರ್ನಿಂಗ್ ಲೆವೆನ್ ಓ ಕ್ಲಾಕ್. ಇಲ್ಲಿ ಸಿಕ್ಕಾಪಟ್ಟೆ ಜನ ಐತಿ. ಇನ್ನು ಟೈಮ್ ಆಗ್ತಾ ಆಗ್ತಾ ಜಾಸ್ತಿ ಜನ ಬರ್ತಾ ಇರ್ತಾರೆ. ಕೃಷಿ ಮೇಳ ಅಂದ್ರೆ ರೈತರಷ್ಟೇ ಅಲ್ಲ, ಸ್ಟೂಡೆಂಟ ಮತ್ತು ಎಲ್ಲರೂ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಧನ್ವಂತರಿ ಅಂತ ನೋಡ್ರಿ, ತಲೆನೋವು, ಕೆಮ್ಮು, ನ ಸೊಂಟ ನೋವು ಎಲ್ಲದಕ್ಕೂ ಇಲ್ಲಿ ಔಷಧಿ ಸಿಗ್ತಾವೆ. ಇಲ್ಲಿ Indo American hybrid seeds, seeds ಅಂದರೆ ಬೀಜಗಳು, ಬೀಜಗಳ ಬಗ್ಗೆ ಅಂದರೆ ಎಲ್ಲ ತರಕಾರಿ ಬೀಜಗಳು ಮತ್ತು ಕಾಳುಗಳ ಬೀಜಗಳು ಸಿಗ್ತಾವೆ. ಧನ್ವಂತರಿ ಬಗ್ಗೆ ಇಲ್ಲಿ ನೋಡತ್ತೀರಿ ನೀವು. ಬಯೋಪ್ಯಾಕ್ ಇನ್ಪುಟ್ ಪ್ರೈವೇಟ್ ಲಿಮಿಟೆಡ್ ಅಂತ ಇದೇನಿದು ಜಳೆ ಔಷಧಿ, ತಗಣಿ ಔಷಧಿ, ಹಲ್ಲಿ, ಗೆದ್ದಲು ಹುಳ ಅವಾಗೆಲ್ಲ ಇಲ್ಲಿ ಸ್ಪ್ರೇ ಅದಾವ. ಈ ಸ್ಪ್ರೇ ಹೊಡೆಯೋದ್ರಿಂದ ಅವೆಲ್ಲ ಬರೋದಿಲ್ಲ ಅಂತ ಹೇಳತ್ತಾರೆ ಅವರ. ಬಂದು ಅದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೇಳಿ ತಿಳ್ಕೊಂಡು ತೊಗೊಂಡು ಹೋಗ್ರಿ. ಇಲ್ಲಿ ಇಲ್ಲಿ ಏನು ತೋರ್ಸತ್ತಾರ, ಇಲ್ಲಿ ಇಲ್ಲಿ ಅದೇ ಜಳೆಗಳ ಸ್ಪ್ರೇ. ಸಿಕ್ಕಾಪಟ್ಟೆ ಜನ ಬರ್ತಾ ಇರ್ತಾರೆ, ಸಿಕ್ಕಾಪಟ್ಟೆ ರೈತರು ಬರ್ತಾ ಇರ್ತಾರೆ. ರೈತರಿಗೆ ಸಹಾಯ ಆಗಲಿ ಅಂತ ಬ್ಯಾಂಕ್ನವರು ಸಹ ಇಲ್ಲಿ ಬಂದು, ಬ್ಯಾಂಕದ ಬ್ಯಾಂಕಿನ ಎಂಪ್ಲಾಯೀಸು ಇಲ್ಲಿ ಬಂದು ರೈತರಿಗೆ ಸಾಲಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳಿ ಹೇಳಕ್ಕೆ ಬರ್ತಾ ಇರ್ತಾರೆ. ಇಲ್ಲಿ ನೋಡ್ರಿ, ಯಾರೋ ರೈತರು ಎಷ್ಟು ಎತ್ತರ ಕಬ್ಬು ಬೆಳೆಸಿದಾರೆ, ಅದ್ರ ಬಗ್ಗೆ ಮಾಹಿತಿಯನ್ನು ಅಲ್ಲಿ ಹೋಗಿ ನೋಡೋಣ ಬರ್ರಿ. ಲಕ್ಷ್ಮಣ್ ಈಶ್ವರ್ ಪಸಾರೆ ರೈತರು ನೋಡ್ರಿ, C O eight six zero three two ತಳಿ ಅಂತ ನಿಪ್ಪಾಣಿಯ ಖಾರದಗಾದವರು. ಬೀಜದಿಂದ ಬೀಜಕ್ಕೆ ಎರಡು ಅಡಿ ಅದಾವ ಅಂತ ನೋಡ್ರಿ. ಇಲ್ಲೇನಿದು, ಇದು ಎಣ್ಣೆ ಮತ್ತು ಔಷಧಿಗಳು ಮತ್ತು ಒಳ್ಳೆಯ ಬೀಜಗಳು. ಒಳ್ಳೆಯ ಬೀಜ, ಒಳ್ಳೆಯ ಎಣ್ಣೆ ಮತ್ತು ರಸಗೊಬ್ಬರಗಳು ಅಂದರೆ ಗೊಬ್ಬರಗಳನ್ನು ಚೆನ್ನಾಗಿ ಹಾಕೋದ್ರಿಂದ ಈ ಥರ ಕಬ್ಬುಗಳನ್ನ ಬೆಳೆಸ್ಬೋದು ರೈತರು. ನಮ್ಮ ಕಡೆ ಎಲ್ಲ ಸಾಕಷ್ಟು ನೀರಾವರಿ ಇರೋದ್ರಿಂದ ಕಬ್ಬು ಬಿಟ್ಟರೆ ಬೇರೆ ಯಾವುದು ಬೆಳೆಗಳನ್ನ ನಾವು ನೋಡೋಕ್ಕಾಗೋದಿಲ್ಲ. ಯಾಕಂದ್ರೆ ನಮ್ಮ ಕಡೆ ಕಬ್ಬು ಬಿಟ್ಟರೆ ಬೇರೆ ಯಾವನು ಬೆಳೆಯೋದಿಲ್ಲ. ಕಬ್ಬಿನಿಂದ ಜಾಸ್ತಿ ಲಾಭ ಐತಿ, ಕೆಲಸ ಕಡಿಮೆ ಜಾಸ್ತಿ ಲಾಭ ಅಂತೇಳಿ ಎಲ್ಲರೂ ಕಬ್ಬನ್ನ ಬೆಳೀತಾರೆ. ಹನಿ ನೀರಾವರಿ, ತೆರೆದ ಬಸಿಗಾಲುವೆ ಅಂದರೆ ಯಾವ ರೀತಿ ಹೊಲಕ್ಕೆ ಡ್ರಿಪ್ ಮಾಡಬೇಕು, ಸ್ಪ್ರಿಂಕ್ಲರ್ ಎಲ್ಲ ಅಳವಡಿಸ್ಬೇಕು ಅಂತರ ಮಾದರಿ ಗ್ರಾಮ ನೋಡ್ರಿ. ಜಲಾನಯನ ಆಧಾರಿತ ಸಮಕೃಷಿ ಪದ್ಧತಿಯ ಮಾದರಿ, ಯಾವ ರೀತಿ ಕೃಷಿ ಮಾಡಬೇಕು, ಇಷ್ಟೇ ಜಾಗ ಬಿಡಬೇಕು, ಇಷ್ಟು ಜಾಗದಲ್ಲಿ ಏನೇನು ಮಾಡಬೇಕು ಅನ್ನೋದನ್ನು ಮಾದರಿಯಾಗಿ ತೋರಿಸಿದಾರೆ ನೋಡ್ರಿ ಇಲ್ಲಿ.
ಅಂದ್ರೆ ರೈತರಿಗೆಲ್ಲ ಗೊತ್ತಿರ್ತೈತಿ. ಅಂದ್ರೆ ಈ ಥರ ಮಾಡಿದ್ರೆ ಇನ್ನೂ ಹೆಚ್ಚಿಗೆ ಲಾಭವನ್ನು ಮಾಡ್ಬೋದು, ಇನ್ನೂ ಹೆಚ್ಚಿಗೆ ಬೆಳಿಬೋದು. ಜಾಸ್ತಿ ಜಾಗ ಬೇಕಂತಿಲ್ಲ, ಕಡಿಮೆ ಜಾಗದೊಳಗೂ ಏನೇನೆಲ್ಲ ಬೆಳಿಬೋದು ಅಂತೇಳಿ. ಎಮ್ ಆರ್ ಎಫ್ ಟೈರ್ ಕಂಪ್ನಿಯವರು ಬಂದಾರು. ಎಮ್ ಆರ್ ಎಫ್ ಟೈರ್ ರೈತನ ಮಿತ್ರ ಅಂತ ಹೇಳ್ತಾರೆ ನೋಡ್ರಿ. ಮುಂದೆ ಆದಿವಾಸಿ ಹಕ್ಕಿ ಪಕ್ಕಿ ಪ್ಯೂರ್ ಹರ್ಬಲ್ ಹೇರ್ ಆಯಿಲ್ ಅಂತ ನೋಡ್ರಿ. ಯಾರಿಗೆಲ್ಲ ಕೂದಲು ಉದ್ರಾತವ ಮತ್ತು ತಲೆ ಬೋಳಾಗೈತಿ ಅವರೆಲ್ಲ ಇಲ್ಲಿ ಬಂದು ಈ ನಂಬರ್, ಇಲ್ಲೆಲ್ಲ ನಂಬರ್ ಐತಿ, ಕಾಂಟ್ಯಾಕ್ಟ್ ಮಾಡಿರಿ. ಇಲ್ಲಿ ಬಂದು ಬಂದು ಕೇಳಿ ಚೆಕ್ ಮಾಡಿ ತಗೋರಿ. ಯಾಕಂದ್ರೆ ಫೇಕ್ನು ಒಂದಷ್ಟು ವೆಬ್ಸೈಟ್ ಒಳಗೆ ಫೇಕ್ ಎಲ್ಲ ಮಾರಾಟ ಮಾಡ್ತಾರೆ ಆದಿವಾಸಿ ಹೇರ್ ಆಯಿಲ್ ಅಂತ ಹೇಳಿ ಕೆಲಸ. ಎಮ್ ಆರ್ ಎಫ್ ಟೈರ್ನ ಒಂದು ಪ್ರಮೋಷನ್ಗಾಗಿ ಅವರೆಲ್ಲ ಟೈರ್ಗಳನ್ನೆಲ್ಲ ತೊಗೊಂಬಂದಿದ್ದಾರೆ. ಫಸ್ಟ್ ಡೇ ಆಗಿರೋದ್ರಿಂದ ಕಡಿಮೆ ಜನ ಐತಿ. ಇನ್ನೂ ಮಾರ್ನಿಂಗ್ ಲೆವೆನ್ ಓ ಕ್ಲಾಕ್ ಆಗೈತಿ ಇವಾಗ. ಕಡಿಮೆ ಜನ, ಟೈಮ್ ಆಗ್ತಾ ಆಗ್ತಾ ಜಾಸ್ತಿ ಜನ ಬರ್ತಾ ಇರ್ತಾರೆ. ಇಲ್ಲಿ ಡೈಲಿ ಇಲ್ಲಂದ್ರೂ ಐದರಿಂದ ಆರು ಲಕ್ಷ ಜನ ಬರ್ತಾ ಇರ್ತಾರಂತ ನೋಡ್ರಿ. ಇಲ್ಲಿ ನಿಮ್ಮದು ಪೈಪ್ ಮತ್ತು ಸಿಂಟ್ಯಾಕ್ಸ್ ಬಕೆಟ್ ಏನಾದರೂ ತೂತಾಗಿದ್ರೆ ಅವನ್ನೆಲ್ಲ ಯಾವ ರೀತಿ ನೋಡ್ರಿ, ಅಷ್ಟೆಲ್ಲ ಪೋರ್ಸ್ಲಿ ನೀರು ಬರತ್ತಲ್ಲ, ಒಂದು ನೆನ್ಬತ್ತಿಯನ್ನು ಸುಟ್ಟು ಅವರು ಹಚ್ತಾರೆ ನೋಡ್ರಿ. ಹಚ್ಚಿ ಬರೀ ಒಂದು ಜಸ್ಟ್ ಒಂದು ಟಿಕ್ಕಿ ಹಂಗೆ ಹಚ್ತಾರೆ, ಹಚ್ಚಿದ ನಂತರ ನೀರು ಸ್ಟಾಪ್ ಆಗ್ತೈತೆ ನೋಡ್ರಿ. ಇಲ್ಲಿ ನೋಡ್ರಿ, ಜಸ್ಟ್ ಇದನ್ನು ಒಂದು ಸ್ವಲ್ಪ ಈಗ ಹೀಟ್ ಮಾಡಿ ಇದನ್ನು ಮಾಡಿದಾರೆ ಅಷ್ಟು ಅವರ ನೀರು ಬರೋದು, ಅಷ್ಟು ಪೋರ್ಸ್ಲಿ ನೀರು ಬರತ್ತಿತ್ತು, ಸ್ಟಾಪ್ ಐತೆ ನೋಡ್ರಿ ಅದೆಲ್ಲ. ಯಾರಿಗಾದರೂ ಬೇಕಾದರೂ ತು ಬಂದು ತಗೋರಿ, ನೂರು ರೂಪಾಯಿಗೆ ಮೂರು ಕೊಡ್ತಾರಂದ್ರೆ. ಇದೇನಂದ್ರೆ ಎಷ್ಟು ಟೈಟ್ ಅದು ಕುಂತತಂತ ತೋರ್ಸಾಕ ಅದು ಹಚ್ಚಿಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಹಂಗೆ ಮುಂದೆ ಏನೈತಿ ಅಂತ ನೋಡ್ತಾ ಹೋಗೋಣ ಬರ್ರಿ. ಇದೇನು ಇಲ್ಲಿ ಏನು ಮಾಡತ್ತಾರ ಇವ್ರು? ಸಂಡಿಗೆ ಮಾಡೋದು, ಸಂಡಿಗೆ ಮಾಡತ್ತಾರ ನೋಡ್ರಿ. ಹೆಣ್ಮಕ್ಳು ಯಾರಾದರೂ ವಿಡಿಯೋ ನೋಡತ್ತಿದ್ರೆ ಬರ್ರಿ. ಜಸ್ಟ್ ನೋಡ್ರಿ, ಮ್ಯಾಗಿ ಥರ ಅಂದ್ರೆ ಹಿಟ್ಲಿ ಮ್ಯಾಗಿನೂ ರೆಡಿ ಮಾಡತ್ತಾರ ನೋಡ್ರಿ ಇವರು. ಎಲ್ಲರೂ ಬರ್ತಾ ಇರಿ, ನೋಡ್ತಾ ಇರಿ, ನಿಮ್ಗೆ ಏನು ಬೇಕು ಅದನ್ನು ತಗೊಳ್ತಾ ಇರಿ. ಇವರೆಲ್ಲ ಡೆಮೋ ತೋರ್ಸತ್ತಾರ ನೋಡ್ರಿ, ಆಯಿಲ್ ಹಚ್ಚಿ ಕಡಿಮೆ ಆಗ್ತೈತೋ ಇಲ್ಲೋ ಅಂತೇಳಿ. ನೀರು ಕಾಸು ಕಾಯಿಲ್ಗಳೆಲ್ಲ ಸಿಗ್ತಾ ಇರ್ತಾವ, ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ವಾರಂಟಿ ಸೋಲಾರ್ನಿಂದಲೂ ನೀರನ್ನು ಎತ್ತುತ್ತಿರುವ ಪಂಪ್ಗಳ ಬಗ್ಗೆ ಇಲ್ಲಿ ಬಂದು ತಿಳ್ಕೊಂಡು ಬೇಕಾದ್ರೆ ತೊಗೊಂಡು ಹೋಗ್ಬೋದು. ಸಣ್ಣ ಸಣ್ಣ ಟ್ರ್ಯಾಕ್ಟರ್ಗಳು ಅದಾವು, ತರಕಾರಿಗಳನ್ನ ಹಾಕಿರ್ತಾರೆ. ಕಬ್ಬುಗಳೆಲ್ಲ ಸಣ್ಣ ಸಣ್ಣ ಇರ್ತಾವೆ. ಅಂಥದ್ರಾಗ ದೊಡ್ಡ ಟ್ರ್ಯಾಕ್ಟರ್ಗಳು ತೊಗೊಂಡು ಕೆಲಸ ಮಾಡೋಕ್ಕಾಗಲ್ಲ, ಕಬ್ಬು ಮುರಿತಿರ್ತಾವೆ, ಇಲ್ಲ ಕೈಪಲ್ಯ ಮ್ಯಾಲೆ ಅಂದ್ರೆ ಗಾಲಿ ಎಲ್ಲ ದೊಡ್ಡ ಇರ್ತಾವು, ಕೆಲಸ ಮಾಡೋಕ್ಕಾಗ್ತಿರಲ್ಲ. ಅದಕ್ಕೆಲ್ಲ ಇಂಥ ಸಣ್ಣ ಸಣ್ಣ ಟ್ರ್ಯಾಕ್ಟರ್ಗಳು ಯೂಸ್ ಆಗ್ತಾವೆ. ರೈತರಿಗೆ ಯೂಸ್ ಆಗಲಿ, ಹೆಲ್ಪ್ ಆಗಲಿ ಅಂತ ಯಂತ್ರೋಪಕರಣಗಳಲ್ಲಿ ವರ್ಷ ವರ್ಷ ಏನಾದರೂ ಇಂಪ್ರೂವ್ ಮಾಡ್ತಾನೆ ಬರ್ತಾ ಇರ್ತಾರೆ. ಇಲ್ಲಿ ಕಬ್ಬಿನ ಹಲವಾರು ತಳಿಗಳು ಅದಾವ ನೋಡ್ರಿ ಇಲ್ಲಿ. ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಅಂದ್ರೆ ಕೃಷಿ ಮೇಳದ ವಿಡಿಯೋ ಮುಗ್ದಿಲ್ಲ, ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ತಿಳ್ಕೊಳ್ಳೋಣ. ಈ ಒಂದು ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.